Hi guys, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಇವಾಗ ನಾವು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಅತ್ತೆ ಬಂದಿದ್ದಾರೆ ಊರಿಂದ. ಸೊ ಹಂಗಾಗಿ ಇವತ್ತು ನಾವು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಜೊತೇಲಿ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದರೆ ಲಿರಿಷಾಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಸ್ಕೂಲ್ ಅವಳಿಗೆ ಒನ್ ಓ ಕ್ಲಾಕಿಗೆ ಬಿಡೋದು. ಸೊ ಹಂಗಾಗಿ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳು ಬಂದ ತಕ್ಷಣ ನಾವು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ನೋಡಿ ಗಾಯ್ಸ್, ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಸೊ ಆ ರಾಘವೇಂದ್ರ ಸ್ವಾಮಿ ನಿಮಗೆಲ್ಲ ಒಳ್ಳೇದು ಮಾಡಲಿ. ಗಾಯ್ಸ್, ಇದೇನು ಈ ಥರ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಾ? ಇದು ಬರ್ತಡೆಗೆ ಅಂತ ನನ್ನ ತಂಗಿ ಕೊಟ್ಟಿದ್ದ gift. World's best sister sis ಅಂತ ಕೊಟ್ಟಿದ್ದಾಳೆ. ಸೊ ನನ್ನ ಬರ್ತಡೇ ಆಯ್ತಲ್ಲ, ಸೊ ನನ್ನ ತಂಗಿ ಕೊಟ್ಟಿರೋದು. Thank you so much Vidya. ನೀನು ಈ ವ್ಲಾಗ್ನ ನೋಡ್ತಾ ಇದ್ದರೆ thank you so much. ತುಂಬ ಇಷ್ಟ ಆಯಿತು ಗೈಸ್, ನೋಡಿದ ತಕ್ಷಣ ಕಣ್ಣಲ್ಲಿ ನೀರು ಬಂತು ಈ ಲೈನ್ಸ್ನ. Thank you so much Vidyamma.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನೋಡಿ ಗೈಸ್, ಸ್ಪೆಕ್ಸ್ ಹಾಕಂತಿದ್ದಾರೆ. ಸ್ಪೆಕ್ಸ ಪ್ರೇಮಮ್ಮ ಅವರು ಸ್ಪೆಕ್ಸು ಸ್ಪೆಕ್ಸ್ ಹಾಕೊಂಡು ಇವಾಗ ರೆಡಿ ಆದರು.
ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ರೆಡಿಯಾಗಿದ್ದೀವಿ.
ಹ್ಞೂ, ನಿನ್ನ ಮೊಮ್ಮಗಳು?
ಈಗ ಒಂದು ಸ್ವಲ್ಪ ಹೊತ್ತು ಹೋಗಿ ಕರ್ಕೊಂಬರ್ತೀವಿ.
ಹಾಂ, ಮೊಮ್ಮಗಳು ಮೊಮ್ಮಗಳು ಇರಬೇಕು ಎಲ್ಲೋಗ್ಬೇಕು ಅಂದ್ರು.
ಇನ್ನೊಂದು ಅರ್ಧ ಅಲ್ಲಿಗೆ ಅಲ್ಲಿಗೆ ಹೋಗಿ ಕರ್ಕೊಂಬರ್ತೀನಿ. ಸ್ಕೂಲ್ ಹತ್ರ ಹೋಗಿ ಮೇಡಮ್ ಅವ್ರನ್ನ ಕೇಳಿ, ನನ್ನ ಮೊಮ್ಮಗಳು ಗಿರೀಶ ಅಂತ ಬಂದಾಳೆ, ಅವಳನ್ನ ಹಾಂ ಕಳಿಸ್ರಿ, ಕರ್ಕೊಂಬರ್ತೀವಿ ದೇವಸ್ಥಾನಕ್ಕೆ ಹೋಗೋದು ಬರ್ತಿದ್ದಂಗೆ.
ಸ್ಕೂಲ್ ಹತ್ರ ಹೋಗ್ಬಿಟ್ಟು ಹಾಂ ಹಾಂ ಕಳಿಸ್ರಿ, ಹಾಂ ಹಾಂ ಓಕೆ.
ನನಗಿದ್ರ ಒಂಥರ ಸಂತೋಷ.
ಹಾಗೆ ಸ್ವಲ್ಪ ಯಾಕೋ ಬೇಜಾರಾಗ್ತಾ ಇತ್ತು. ಹಾಗೆ ಸ್ವಲ್ಪ ಮೈಂಡ್ ರಿಫ್ರೆಶ್ಮೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಬೇರೆ ತ್ರೀ ಡೇಸ್ ಇಲ್ಲ ವರ್ಕಿಂಗ್ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಹೋಗಿದ್ದಾರೆ. ಸೊ ತ್ರೀ ಡೇಸ್ ಅವ್ರು ಬೇರೆ ಇಲ್ಲ. ಸೊ ಹಂಗಾಗಿ ಹೆವಿ ಬೋರ್ ಆಗ್ತಿದೆ. ನೋಡಿ ಗೈಸ್, ಈ ವಾಚ್ ಯಾರೆಲ್ಲ ನೋಡಿಲ್ಲ. ಹೋದ ಸಲ ಬರ್ತಡೇಗೆ ಅಂತ ತೊಗೊಂಡಿದ್ದು ಗೈಸ್ ಈ ವಾಚು. ಈ ಸಲ ಬರ್ತಡೇ ಎಲ್ಲ ಹೇಗಾಯಿತು ಅಂತ ಹೇಳ್ಬಿಟ್ಟು ನೀವೇ ನೋಡಿದ್ದೀರಾ. ಯಾರೆಲ್ಲ ಇನ್ನೂ ನನ್ನ ಬರ್ತಡೇ ವ್ಲಾಗ್ನ ನೋಡಿಲ್ಲ, ಪ್ಲೀಸ್ ಎಲ್ಲ ಬೇಗ ಬೇಗ ಹೋಗ್ಬಿಟ್ಟು ಬರ್ತಡೇ ವ್ಲಾಗ್ನ ನೋಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಮಾಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗೈಸ್, ಏನು ಗ್ಲೋ ಕಾಣಿಸ್ತಿದೆ ಸ್ಕಿನ್ ಮೇಲೆ. ಒಂದು ಮಾಯಿಶ್ಚರೈಸರ್ ಹಾಕಿದ್ದೀನಿ ಅಷ್ಟೇ ಗೈಸ್, ನಾನೇನು ಮೇಕಪ್ ಮಾಡ್ಕೊಂಡಿಲ್ಲ ಇವತ್ತು. ಒಂದು ಲಿಪ್ಸ್ಟಿಕ್, ಒಂದು ಕಾಜಲ್, ಹಾಗೆ ಮಾಯಿಶ್ಚರೈಸರ್. ಯಾರಿಗೆಲ್ಲ ನನ್ನ ಸ್ಕಿನ್ ಕೇರ್ ವ್ಲಾಗ್ ಬೇಕು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತ ನನ್ನ ಸ್ಕಿನ್ ಕೇರ್ ವ್ಲಾಗ್ನ ಮಾಡ್ತೀನಿ. ಓಕೆ,
ಬೆಳಗ್ಗೆ ಕುಡಿದ್ರೆ ಸಾಯಂಕಾಲನೇ.
ಹ್ಞೂ ಹೋಗ್ಲಿ ಬಿಡಿ ಗೈಸ್. ಕ್ಯಾಮ್ರಾ ನೋಡು ಇಲ್ಲಿ ಎಲ್ಲ ನನ್ನ ವ್ಯೂವರ್ಸ್ ಕಾಯ್ ಹೇಳು, ಬಾಯೆಲ್ಲ ಆಯ್.
ಹ್ಞೂ, ಬಾಯ್.
ಏನತ್ತೆ ಹಂಗೆ ಮಾಡ್ತಾ ಇದ್ಯಾ?
ನಮ್ಮ ಗಿಡದಲ್ಲಿ ಹೂವು ಬಿಟ್ಟಿದ್ದು ಕನಕಾಂಬ್ರದ ಹೂವು ಕಟ್ಕೊಂಡು ತಲೆಗಿಕ್ಕೊಳೋಣ ಅಂತ ತಗೊಂಬಂದಿದ್ದೀನಿ.
ಹಾಂ ಹಾಂ ನೋಡಿ ಗೈಸ್, ಇದು ನಮ್ಮ ಗಿಡದ್ದು ಕನಕಾಂಬರಿ ಹೂವು. ನಮ್ಮ ಅತ್ತೆ ನೆನ್ನೆ ಊರಿಂದ ಬಂದ್ರಲ್ಲ, ಸೊ ತಗೊಂಬಂದಿದ್ದಾರೆ. ಚೆನ್ನಾಗೈತೆ, ತಗೋ ಮುಟ್ಕೋ.
ಹ್ಞೂ, ಚೆನ್ನಾಗೈತೆ ನಮಗೆ.
ಗೈಸ್ ಬನ್ನಿ ಗೈಸ್, ಟೀ ಕುಡಿಯೋಣ.
ಲಪ್ಪ, ನಮ್ಮ ಮನೆಗೆ ಮಾತ್ರ ನಾ ಯಾರ ಈ ದುಡ್ಡಮ್ಮನ ಸಿದ್ದರಾಮಪ್ಪನ ಬಂದರೆ
ಸೂಪರ್ ಆಗಿದೆ ಗೈಸ್. ಯಾರಿಗೆಲ್ಲ ಈ ಥರ ಟೀ ಇಷ್ಟ, ಯಾರೆಲ್ಲ ಟೀ ಲವರ್ ನನಗೆ ಕಮೆಂಟ್ ಮಾಡಿ.
ಗಂಟೆಗೆ ಹತ್ಕೊಂಡಾಕಿದ್ದೀನಿ. ಬೆಳಗ್ಗೆ ಐತಿ ನಿಮ್ಗೆ ಸಾಯಂಕಾಲ ತಗೊಂಡು ಬಂದಿರ್ತೀವಲ್ಲ.
ಯಾರಿಗೆಲ್ಲ ಟೀ ಇಷ್ಟ, ಏನು ಏನೇ ಡಾಕ್ಟರ್ ಹೇಳಿದ್ರು ಏನೇ ಮಾಡಿದ್ರು ಇಲ್ಲ ನಾನು ಟೀ ಕುಡ್ದೇ ಕುಡ್ತೀನಿ, ನನಗೆ ಟೀ ಇರಲೇಬೇಕು ಅನ್ನೋರು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಗೈಸ್, ಟೀ ಕುಡೀರಿ ಎಲ್ಲ. ಗೈಸ್, ನಮ್ಮ ಅತ್ತೆ ಏನಿದೆಯೋ ಆನೆಸ್ಟಾಗಿ ಅದೇ ಥರ ಮಾತಾಡೋದು, ವ್ಲಾಗ್ಗೋಸ್ಕರ ಮಾತಾಡಲ್ಲ. ಸೊ ಅವರು ಯಾವ ಥರ ಇದ್ದಾರೋ ನಾನು ಅದೇ ಥರ ತೋರಿಸ್ತಾ ಇದ್ದೀನಿ. ಸೊ ಅವರು ನ್ಯಾಚುರಲ್ಲು, ಅವ್ರಿಗೆ ಫಿಲ್ಟರ್ ಎಲ್ಲ ಮಾಡಿಬಿಟ್ಟು ಮಾತಾಡೋಕ್ಕೆ ಬರೋದಿಲ್ಲ. ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹಾಯ್ ಅಮ್ಮು, ಸ್ಕೂಲಿಂದ ಇವಾಗ ಬಂದ್ರಾ? ಹಾಂ, ಹೇಗಿತ್ತು ಸ್ಕೂಲು?
ಸೂಪರ್
ಇಲ್ಲಿ ನೋಡ್ಕೊಂಡು ಹೇಳಿ, ಹೇಗಿತ್ತು ಸ್ಕೂಲು?
ಸೂಪರ್.
ನೋಡಿ ಗೈಸ್, ಸ್ನ್ಯಾಕ್ಸ್ನ ಸ್ಕೂಲಲ್ಲಿ ತಿನ್ನು ಅಂತ ಹೇಳಿದ್ರೆ ಇಲ್ಲಿ ತಿಂತಾ ಇದ್ದಾಳೆ. ಯಾಕಮ್ಮು ಸ್ಕೂಲಲ್ಲಿ ತಿಂದಿಲ್ಲ? ಹಾಂ, ಸ್ಕೂಲಲ್ಲಿ ಯಾಕೆ ತಿಂದಿಲ್ಲ?
ಹ್ಞೂ.
ಹಾಂ, ಅದೆಲ್ಲ ತಿನ್ನಬಾರ್ದು, ಇದೆಲ್ಲ ತಿನ್ನಬಾರ್ದು. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳು ಪಾಪ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳು,
ಮಾತಾಡ ಅಮ್ಮ.
ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ.
ಜೋರಾಗಿ ಹೇಳ್ಬೇಕು. ಹೇಳಮ್ಮ, ಹೇಳು ಮಗಳೇ, ನೀನು ಸೂಪರಾಗಿ ಹೇಳ್ತೀಯ ಅಂತ ಹೇಳು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ನಾನು ನಮ್ಮ ಅತ್ತೆ ಈ ಥರ ಟೀ ಕುಡಿದ್ರೇ ಸಮಾಧಾನ.
ಆಯ್ತು,
ದಿನಕ್ಕೆ ಒಂದು ಟೈಮನ್ನಾಗಲಿ ಟೀ ಕುಡಿಲೇಬೇಕು ನಾವಿಬ್ಬರು. ಸೊ ಕುಡ್ದೇ ಕುಡಿತೀವಿ. ಸೊ ಹುಷಾರಿಲ್ದಂಗಾಗಿ ಗ್ಯಾಸ್ಟ್ರಿಕ್ ಆದ್ರೂ ಡಾಕ್ಟರ್ಗಳು ಟೀ ಕುಡಿಬೇಡ್ರಿ ಅಂತ ಹೇಳ್ತಾರೆ, ಆದರೂ ನಾವು ಬಿಡಲ್ಲ. ಒಂದ್ಸಲ ಟೀ ಕುಡಿದ್ರೇ ಸಮಾಧಾನ ನಮಗೆ. ನನ್ನ ಹಸ್ಬೆಂಡ್ ಕೂಡ ಬೈತಾರೆ, ಟೀ ಜಾಸ್ತಿ ಕುಡಿಬೇಡ, ಅಮ್ಮನಿಗೂ ಮಾಡ್ಕೊಡ್ಬೇಡ ಅಂತ. ಬಟ್ ಎಲ್ಲ ಕೆಲಸ ಆಗ್ತಿದ್ದಂಗೆ ನಾವು ಟೀನ ಕುಡಿಲೇಬೇಕು ಅಲ್ವಾ? ಟೀ ಕುಡಿಲೇಬೇಕು.
ಕೆಲಸ ಕುಡಿಲೇಬೇಕು.
ಹ್ಞೂ, ಕುಡಿಲಿಲ್ಲ ಅಂದರೆ ಆಗಲ್ಲ. ಯಾರೆಲ್ಲ ನಮ್ಮ ಥರ ಅತ್ತೆ
ಒಂದು ಟೈಮ್ ಆಗಲಿ ಕುಡಿಲೇಬೇಕು ಯಶು, ಸಮಾಧಾನ ಆಗಲ್ಲ.
ಯಾರೆಲ್ಲ ಈ ಥರ ಟೀ ಕುಡಿತೀರಾ ಅತ್ತೆ ಸೊಸೆ ಕಮೆಂಟ್ ಮಾಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನನ್ನ ಮಗಳು ಲಿರೀಶಾ ಬಂದ ತಕ್ಷಣ ನಾವು ಹೊರಟ್ವಿ ರಾಯರ ಮಠಕ್ಕೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಇಲ್ಲ ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ಓಲೋ ಬುಕ್ ಮಾಡ್ಕೊಂಡು ನಾನು ನಮ್ಮ ಅತ್ತೆ ಲಿರೀಶಾ ಮೂರು ಜನನೂ ಹೋಗ್ತಾ ಇದ್ದೀವಿ. ಸೊ ನನ್ನ ಮಗಳನ್ನ ಎಲ್ಲೇ ಹೋದರೂ ಬಿಟ್ಟು ಹೋಗ್ಲಿಕ್ಕೆ ಮನ್ಸು ಬರಲ್ಲ, ಯಾಕಂದರೆ ಅವಳು ತುಂಬ ಎಂಜಾಯ್ ಮಾಡ್ತಾಳೆ, ಅವಳಿಗೆ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅವಳು ಕೇಳ್ತಾ ಇದ್ದಾಳೆ, ಮಮ್ಮಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಸೊ ಇವಾಗ ನಾವು ರಾಯರ ಮಠಕ್ಕೆ ಬಂದ್ವಿ. ರಾಯರು ಅಂದರೆ ನನಗೆ ಒಂದು ನಂಬಿಕೆ. ಹಾಗೆ ರಾಯರ ಮಠದಲ್ಲಿ ಸಿಕ್ಕಾಬಟ್ಟೆ ಕ್ಯೂ ಇತ್ತು, ಸಿಕ್ಕಾಬಟ್ಟೆ ರಶ್ ಇತ್ತು. ಇದೇ ಥರ ಕ್ರೌಡ್ ಇರುತ್ತೆ ಪ್ರತಿ ಗುರುವಾರನೂ. ಸೊ ಈ ಗುರುವಾರನೂ ಅದೇ ಥರ ಕ್ರೌಡ್ ಇದೆ. ಸೊ ಸಕ್ಸಸ್ಫುಲಿ ರಾಯರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ರಾಯರ ಮಠಕ್ಕೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್. ಸೊ ನನ್ನ ಮಗಳು ಕೂಡ ಎಂಜಾಯ್ ಮಾಡ್ತಾ ಇದ್ದಾಳೆ. ನೀವೇ ನೋಡ್ಬೋದು, ಲಿರಿಷಾ ಎಲ್ಲೋದ್ರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಒಂದು ದೇವಸ್ಥಾನಕ್ಕೆ ಹೋದರೆ ಅವಳು ಇನ್ನೂ ತುಂಬ ಚೆನ್ನಾಗಿ ಖುಷಿಯಾಗಿ ಎಲ್ಲ ಇರ್ತಾಳೆ. ಸೊ ಅದು ನೋಡೋದೇ ಒಂದು ನಮಗೂ ಒಂದು ಖುಷಿ. ಹಾಯ್ ಗಾಯ್ಸ್, ಇವಾಗ ನಾವು ದೇವಸ್ಥಾನದಿಂದ ಬಂದ್ವಿ. ಜಸ್ಟ್ ದೇವಸ್ಥಾನದಿಂದ ಬಂದ್ವಿ. ಒಂದು ಪಾರ್ಸೆಲ್ ಬಂದಿತ್ತು ಅಮೆಝಾನಿಂದ. ಸೊ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಓಪನ್ ಮಾಡೋಣ. ಎಷ್ಟು ಚಂದ ಪ್ಯಾಕ್ ಮಾಡಿರ್ತಾರೆ ಗೈಸ್. ಇದೇನೋ ಕೊಟ್ಟಿದ್ದಾರೆ ವೋಚರ್ ಥರ, ನೋಡೋಣ ಇದ್ರೊಳಗಡೆ ಏನಿದೆ ಅಂತ. ಅಕಸ್ಮಾತ್ ಯಾವುದೋ ಪ್ರಮೋಷನ್ ಅಂತ ಎಲ್ಲ ಅನ್ಕೊಂಬಿಟ್ಟಿರ ಗೈಸ್, ಆಮೇಲೆ ಯಾವ ಪ್ರಮೋಷನು ಇಲ್ಲ ಏನೂ ಇಲ್ಲ. ನಾನು ಮನೆಗೆ ಏನೋ ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ. ಸೊ ಹಂಗಾಗಿ ಇದ್ರಲ್ಲಿ ಏನೂ ಇಲ್ಲ ಗೈಸ್, ಖಾಲಿ ಪೇಪರ್. ನೋಡೋಣ, ಓಪನ್ ಮಾಡೋಣ. ಸೊ ಯಾವ ಥರ ಉಲ್ಟಾ ಇಟ್ಕೊಂಡಿದ್ದೀನಿ ಗಾಯ್ಸ್. ಮಿಕ್ಸಿ ಬುಕ್ ಮಾಡಿದ್ದೆ ಗಾಯ್ಸ್, ಫಿಲಿಪ್ಸ್ ಕಂಪ್ನಿದು ಒಂದು ಮಿಕ್ಸಿ ಬೇಕಾಗಿತ್ತು. ಸೊ ಹಂಗಾಗಿ ಗ್ರೈಂಡರ್ನ ಬುಕ್ ಮಾಡಿದ್ದೆ. ನೋಡೋಣ ಬನ್ನಿ ಯಾವ ಥರ ಬಂದಿದೆ ಅಂತ. ಸೊ ಇದೆಲ್ಲ ಜಾರ್ಸ್ದು ಇದು ಕ್ಯಾಪು ಇದೊಂದು ಕೊಟ್ಟಿದ್ದಾರೆ, ಕಾಣಿಸ್ತಿದೆ ಗೈಸ್. ಹಾಗೆ ಇದೊಂದು ಕೊಟ್ಟಿದ್ದಾರೆ, ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲ ಸೂಪರಾಗಿದೆ. ಹಾಗೆ ಇದೊಂದಿದೆ ನೋಡಿ, ಚೆಂದ ಇದೆ ಕ್ವಾಲಿಟಿ, ಫಿಲಿಪ್ಸ್ ಕಂಪ್ನಿದು. ಸೊ ಮೇಯ್ನ್ ಬೇಕಾಗಿದ್ದು ಜ್ಯೂಸ್ ಜಾರ್ ಹೋಗ್ಬಿಟ್ಟಿತ್ತು. ಸೊ ನನಗೆ ಬೇಕಾಗಿದ್ದು ಮೇಯ್ನು ಜ್ಯೂಸ್ ಜಾರು. ಇದು ಹೆಂಗೆ ಓಪನ್ ಮಾಡೋದು? ಓಕೆ, ಹಿಂಗೆ ಪ್ರೆಸ್ಸಿಂಗು ನೋಡೋಣ ಇರಿ ಗೈಸ್. ಓಕೆ ಗೈಸ್, ಇದೊಂದು ಜ್ಯೂಸ್ ಜಾರು ಫಿಲಿಪ್ಸ್ದು.
ಫೈನಲ್ ಮಿಕ್ಸಿ ಗೈಸ್, ಯಾವ ಥರ ಇದೆ ತೋರಿಸ್ತೀನಿ. ಫಿಲಿಪ್ಸ್ ಬ್ರ್ಯಾಂಡು ಮತ್ತು ಹಾಗೆ ಇದೊಂದಿದೆ. ಇದು ಏನಾದರೂ ಮೆಂತ್ಯ ಮತ್ತು ಜೀರಿಗೆ ಪೌಡರ್ ಮಾಡ್ಕೊಬೇಕು ಅಂದರೆ ಸ್ವಲ್ಪ ಲೋ ಕ್ವಾಂಟಿಟಿಲಿ ಏನಾದರೂ ಗ್ರೈಂಡ್ ಮಾಡ್ಕೊಬೇಕಂದ್ರೆ ಇದು ತುಂಬ ಚೆನ್ನಾಗಿದೆ. ಈ ಥರ ನನಗೆ ಬೇಕಾಗಿತ್ತು. ಇವಾಗ ಇದ್ದಿದ್ದು ಗ್ರೈಂಡರ್ ಹೋಗ್ಬಿಟ್ಟಿತ್ತು, ಸೊ ಹಂಗಾಗಿ ಆರ್ಡ್ರ್ ಮಾಡಿದೆ. ನೋಡಿರಿ, ಫಿಲಿಪ್ಸ್ ಕಂಪ್ನಿದು ತುಂಬ ಚೆನ್ನಾಗಿದೆ ಗೈಸ್, ಕ್ವಾಲಿಟಿ ವೈಸು ಎಲ್ಲ ಚೆನ್ನಾಗಿದೆ. ನಿಮ್ಗೆ ಅಕಸ್ಮಾತ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಸೊ ನೀವು ಬೈ ಮಾಡ್ಕೊಳ್ಳಿ ಬೇಕಂದರೆ. ಯಾವುದೇ ಆದಂಥ ಪ್ರಮೋಷನ್ ಅಲ್ಲ. ಸೊ ಇದು ಕಂಪನಿನೂ ಚೆನ್ನಾಗಿದೆ, ಹಾಗೆ ನನಗಿಷ್ಟ ಆಯಿತು, ಹಂಗಾಗಿ ಬುಕ್ ಮಾಡಿದ್ದೆ ಇದು. ಹಾಗೆ ನನಗೆ ಆಫರ್ ಇತ್ತು, ಅಂದರೆ ಕೂಪನ್ಸ್ ಇತ್ತು, ಸೊ ಹಂಗಾಗಿ ನಾನು ಬುಕ್ ಮಾಡ್ಕೊಂಡಿದ್ದೆ. Half amount half coupon.
Like ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಅಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹಾಂ ಹಾಂ
ಆಮೇಲೆ
thank you.
Thank you, bye bye.